ಸಿರಿಗನ್ನಡಂ ಗೆಲ್ಗೆ. ಇದೇ ಡಿಸೆಂಬರ್ ಎರಡನೇ ತಾರೀಕಿನಂದು ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನವು ಸೇಡಂನ ಶ್ರೀ ಕೊತ್ತಲಬಸವೇಶ್ವರ ದೇವಾಲಯ ಆವರಣದಲ್ಲಿ ಅದ್ಧೂರಿಯಾಗಿ ಜರುಗಲಿದ್ದು, ಈ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಶ್ರೀ ಲಿಂಗರೆಡ್ಡಿ ಶೇರಿ ಹಿರಿಯ ಸಾಹಿತಿಗಳನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಈ ಒಂದು ಅರ್ಥಪೂರ್ಣವಾದ ಸಮ್ಮೇಳನ ಕಾರ್ಯಕ್ರಮಕ್ಕೆ ಸೇಡಂನ ಸಮಸ್ತ ಹಿರಿಯ ಸಾಹಿತಿಗಳು, ಲೇಖಕರು, ಕವಿಗಳು, ಶಿಕ್ಷಕರು, ಮಕ್ಕಳು ಹಾಗೂ ಸಮಸ್ತ ಕನ್ನಡ ಮನಸ್ಸುಗಳು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಮ್ರತೆಯ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಸರ್ವ ಅತಿಥಿ ಮಾನ್ಯರು, ಸಮಸ್ತ ಅಧಿಕಾರಿ ವರ್ಗದವರು, ಸಾಹಿತಿಗಳು, ಕವಿಗಳು, ಸನ್ಮಾನಿತರು, ಶಿಕ್ಷಕರು, ಸಮಸ್ತ ಕನ್ನಡಿಗರಲ್ಲಿ ಸವಿನಯ ಮನವಿಯನ್ನ ಮಾಡಿಕೊಳ್ಳುತ್ತಾ, ಸಮಯದ ಅಭಾವದ ಕಾರಣ ಸಮ್ಮೇಳನದ ಆಮಂತ್ರಣ ಪತ್ರಿಕೆ ತಲುಪದಿದ್ದರೆ ಇದೇ ಆಮಂತ್ರಣ ಪತ್ರಿಕೆ ಎಂದು ಭಾವಿಸಿ ಸಮ್ಮೇಳನದ ಸಂಭ್ರಮದಲ್ಲಿ ತಾವುಗಳು ಸಾಕ್ಷಿಯಾಗಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಆತ್ಮೀಯ ಮನವಿ.